ವೀಕ್ಷಕರೇ, ಒಬ್ಬರು ಲೈನಲ್ಲಿದ್ದಾರೆ. ಅವರದ್ದು ಹೆಸರು ಮತ್ತು ಅಡ್ರೆಸ್ ಏನೂ ಬೇಡ, ಬಟ್ ಒಳ್ಳೆ ಅನುಭವ ಆಗಿದೆ ಅವ್ರಿಗೆ. ಅವ್ರನ್ನ ಡೈರೆಕ್ಟ್ ಫಸ್ಟ್ ಮಾತಾಡಿಸ್ಬಿಡ್ತೀನಿ, ಆಮೇಲೆ ಅವ್ರ ಬಗ್ಗೆ naveen ಅವ್ರು ಮಾತಾಡ್ತಾರೆ. ಸರ್ ನಮಸ್ಕಾರ.
ಹಾಂ ನಮಸ್ಕಾರ ಸರ್, ಆರಾಮ ಸರ್?
ಸರ್ ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಾ?
ನಾವು ಆರಾಮ ಸರ್, ತಾವು?
ಹಾಂ ಸರ್, ಈಗ ಯಾವ ಥರದ್ದೊಂದು ಸಮಸ್ಯೆಗೆ ಸಿಕ್ಕಾಕೊಂಡಿದ್ರಿ
ಹ್ಞೂ ಹಾಂ
ತಿಳಿಸಿ ಸರ್.
ಒಂದು ಸಮಸ್ಯೆ ಸಿಗಾಕಿ ನಮ್ಮ ಮಗಳದ್ದು.
ಹ್ಞೂ
ಅವ್ರಿಗೆ ಒಂದು ಸುಮಾರು ಎರಡು ಸಾವಿರದಲ್ಲಿ ಮದುವೆ ಮಾಡಿಕೊಟ್ಟಿದ್ವು.
ಹ್ಞೂ
ಅದೇನೇನೋ ಇದು family ಡಿಸ್ಪ್ಯೂಟ್ ಎಲ್ಲ ಆಗ್ಬಿಟ್ಟು ಪ್ರಾಬ್ಲಮ್ ಎಲ್ಲ ಆಗಿತ್ತು.
ಹ್ಞೂ
ಆಮೇಲೆ ಅದು ಏನಾಗಿತ್ತು ಏನೋ, ಅವಳು ಮಂಕು ಬಡಿದ್ಬಿಟ್ಟಿತ್ತು ಒಂಥರ
ಹ್ಞೂ ಹ್ಞೂ
ಒಂಥರ ಯಾವಾಗಲೂ ಮಂಕು ಡಿಸ್ಪ ಒಂಥರ ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿದ್ದಾಳು, ಒಂಥರ ಮಂಕಾಗಿ ಯಾವಾಗಲೂ ಇರೋದು ಅಂದ್ರೆ ಅವಳ ಇದೇ ಆಕ್ಟಿವಿಟೀಸೇ ಇರಲಿಲ್ಲ ನಮಗೆ.
ಡಲ್ ಆಗಿದ್ದರು.
ಡಲ್ ಡಲ್ಲೇ ಪೂರ್ತಿ ಡಲ್ ಆಗ್ಬಿಟ್ಟಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ನಾವು ಈ ಡಾಕ್ಟ್ರು ಆ ಡಾಕ್ಟ್ರು ಆಯುರ್ವೇದ ಅದನ್ನ ಅದು ಎಲ್ಲ ವೇದಗಳು ಮಾಡಿಸಿ ಇದು ಮಾಡಿಸಿದ್ವು.
ಹ್ಞೂ ಹ್ಞೂ
ಏನು ಇಂಪ್ರೂವ್ಮೆಂಟ್ ಏನು ಕಾಣಲಿಲ್ಲ.
ಹ್ಞೂ
ಆಮೇಲೆ ಎಲ್ಲೋ ಅದು ನಾವು ಇನ್ನೂ ಏನು ಬೇರೆ ಇನ್ನು ಇನ್ನು ಯಾವ ವಿಷಯಗಳು ನಮ್ಗೆ ಗೊತ್ತಿರ್ಲಿಲ್ಲ ಇವೆಲ್ಲ.
ಹ್ಞೂ ಹ್ಞೂ
ಆಮೇಲೆ ಒಂದಿನ ಹೇಗೋ ಇದು ಇದು ನಿಮ್ಮ ಇದನ್ನು ಫೇ ಇದ್ರಲ್ಲಿ ನೋಡ್ತಾ ಇದ್ದಾಗ ಯೂಟ್ಯೂಬ್ ಒಳಗೆ ಇದು ಕಾಣಿಸ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಇದೇನು ನಮಗೆ ನಮ್ಮ ನಮ್ಮ ಜನಾಂಗಕ್ಕೆ ಇವೆಲ್ಲ ಪರಿಚಯ ಇರಲ್ವಲ್ಲ, ಏನು ಇದೆಲ್ಲ ಅಂತ ಹೇಳಿ ಹೇಗಾರಲ್ಲಿ ಅಂತ ಇವ್ರನ್ನೊಂದ್ಸರಿ ವಿಚಾರ ಮಾಡೋಣ ಅಂತ ಮಾಡಿದ್ವು.
ಹೌದು. ಹ್ಞೂ ಹ್ಞೂ
ಆಮೇಲೆ ಅವರ ಸಮಂಜಸವಾದ ಉತ್ತರಗಳೆಲ್ಲ ಬಂತು.
ಹ್ಞೂ
ಆಮೇಲೆ ಏನೋ ಹೇಳಿದ್ರು, ಅವ್ರು ಹೇಳಿದ್ರಂತೆ ಎಲ್ಲ ನಡ್ಕೊಂಡು ಮಾಡಿಕೊಟ್ವು ಮಾಡಿದ್ವು.
ಹ್ಞೂ ಹ್ಞೂ ಹ್ಞೂ
ಒಂದು ಒಳ್ಳೆ ಪಾಸಿಟಿವ್ ರಿಸಲ್ಟ್ ಬಂದು ಚೆನ್ನಾಗಿ ಇಂಪ್ರೂವ್ ಆದ್ಲು.
ಹ್ಞೂ
ಈಗ ಆಕ್ಟಿವ್ ಆಗಿ ನಾರ್ಮಲ್ ಇದಕ್ಕೆ ಬಂದ್ಬಿಟ್ಟಿದ್ದಾರೆ.
ಓಕೆ.
ಬಹಳ ಹೆಲ್ತಿಯಾಗಿ. ಆ ಹೆಲ್ತ್ ಕೂಡ ಪ್ರಾಬ್ಲಮ್ ಆಗ್ತಾ ಇತ್ತು.
ಹ್ಞೂ
ಆ ಎಲ್ಲ ಇದಕ್ಕೂ ಈಗ ಒಂಥರ ಮೆಡಿಸಿನ್ ಸಿಕ್ಕಿದಂಗೆ ಆಗೋಯ್ತು.
ಸೂಪರ್.
ಅವಾಗ ಓಹೋ ಈ ತರ ಇದು ಇರುತ್ತಾ ಅಂತ ನಮಗೊಂದು ಇದು ಬಂತು. ಈ ತರ
ಏನಾಗಿತ್ತು ಸರ್ ನಿಮ್ಮ ಗಮನಕ್ಕೆ ಗೊತ್ತಿ ಗೊತ್ತಾಯ್ತಾ ಏನಾಗಿತ್ತು ಅಂತ?
ಅದೇನು ನಮ್ಮ ಇದಕ್ಕೇನಿಲ್ಲ, ಅವಳು ಯಾವಾಗಲೂ ಒಂಥರ ಮಂಕಿದಾಗಿರೋಳು, ಬುದ್ಧಿವಂತ ಇದ್ದಾರೆಲ್ಲ ಒಂಥರ ಸುಮ್ಮನೆ ಡಿಪ್ರೆಷನ್ ಇದ್ದಂಗೆ ಇದ್ಬಿಟ್ರೆ ಏನೂ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ನಾವು ಒಂಥರ ಹೆದರಿಕೊಳ್ಳೋದು, ಯಾರ ಕೈಲೂ ಮಾತಾಡ್ತಿರ್ಲಿಲ್ಲ, ಯಾರು ಬಂದ್ರು ಒಳಗೆ ಸೇರ್ಕೊಂಬರೋದು, ಆ ಥರ ಆಕ್ಟಿವಿಟೀಸ್ ಇಲ್ದಂಗೆ ಇದಾಗ್ಬಿಟ್ಟಿದ್ಲು.
ಹ್ಞೂ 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 ಹ್ಞೂ
ಮದುವೆಯಾಗಿ ಎರಡು ಮಕ್ಕಳೆಲ್ಲ ಇದ್ದೆಲ್ಲ ಆಗಿದೆ.
ಹ್ಞೂ
ಈ ಥರ ಆಯ್ತಲ್ಲ ಇದೇನು ಅಂತ ನಮಗೇನು ಗೊತ್ತಿಲ್ಲ. ನಾನು ಎಲ್ಲ ಹೇಳಿದ್ದೆಲ್ಲ ಡಾಕ್ಟರ್ಗಳು ದೇವರುಗಳು ಎಲ್ಲ ಮಾಡಿಸಿದ್ದೆ,
ಹ್ಞೂ ಹ್ಞೂ
ಎಲ್ಲ ಮಾಡಿದ್ರು, ಏನು ಇಂಪ್ರೂವ್ಮೆಂಟ್ ಕಾಣಲಿಲ್ವಲ್ಲ, ಇದೇನಿದು ಅಂತ ಹೀಗೆ ಇದ್ದಾಗ ಒಂದ್ ದಿವಸ ಸುಮ್ಮನೆ ಇದು ನೋಡ್ತಾ ಇದ್ದ, ಫೇಸ್ಬುಕ್ ಅಲ್ಲಿ ಏನೋ ಬರ್ತಿತ್ತು ಅಂಜನಾ ಅದು ಇದು ಅಂತ, ಇದೇನಾದ್ರು ಇರುತ್ತಾ ಸುಮ್ಮನೆ ಒಂದ್ಸಾರಿ ಫೋನ್ ಮಾಡೋಣ ಅಂತ ಟ್ರಯಲ್ ನೋಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅವರು ಮಾತಾಡಿದ್ರು, ಫೋನ್ ಮಾಡಿ ಕೊಟ್ಟಾಗ ಎಲ್ಲ ಒಂಥರ ಇದನ್ನ ಹೇಳ್ಕೊಟ್ರು ನಮಗೆ.
ಹ್ಞೂ
ಅವ್ರು ಏನ್ ಹೇಳಿದ್ದೆಲ್ಲ ನಮಗೆ ಸಮಂಜಸ ಕಾಣಿಸ್ತು.
ಹ್ಞೂ
ಎಲ್ಲ ಏನೇನೋ ಇರುತ್ತೆ ನಿಮ್ಗೆ ಗೊತ್ತಾಗಲ್ಲ ಅವೆಲ್ಲ ಅಂತಂದ್ರು. ಹೌದು, ನಮ್ ಜನಾಂಗಕ್ಕೆ ಏನು ಈ ತರದೆಲ್ಲ ಗೊತ್ತಿದ್ದು, ದೇವ್ರು ಪೂಜೆ ತಿಂದ್ರು ಬಿಟ್ರೆ ಎಲ್ಲ ಗೊತ್ತಿರಲ್ಲ, ಇದೇನು ಅಂತ ಅವ್ರು ಹೇಳಿದ್ಮೇಲೆ ಆಯ್ತು ಅಂತ ಅವ್ರು ಹೇಳಿದಂತೆ ನಡ್ಕೊಂಡ್ವು.
ಹ್ಞೂ ಹ್ಞೂ
ಒಳ್ಳೆ ಇದಾಯ್ತು, ನಮಗೆ ಬಹಳ ಖುಷಿ ಆಗ್ಬಿಡ್ತು. ಈಗ ಪರವಾಗಿಲ್ಲ, ಒಳ್ಳೆ ಇದು ಇದೆಲ್ಲ ಇರುತ್ತಲ್ಲ ಈ ತರದ ಟ್ರೀಟ್ಮೆಂಟ್ಗಳು, ಚಿಕಿತ್ಸೆಗಳು ಅಂತ.
ಸೂಪರ್. ಹ್ಞೂ
ನಮ್ಮನ್ನೇನು ಅವ್ರೇನ್ ಕರೀಲಿಲ್ಲ, ನಮ್ಮ ನೋಡ್ಲಿಲ್ಲ, ಬರೀ ಫೋನಲ್ಲಿ ಮಾತಾಡಿದ್ದು ಅಷ್ಟೇ.
ಹ್ಞೂ ಹ್ಞೂ
ನಮಗೆ ಅಲ್ಲಿಂದಲೇ ಟ್ರೀಟ್ಮೆಂಟ್ ಕೊಟ್ಟಂಗಾಯ್ತು. ಈಗ ಒಂಥರ ಸೂಪರ್ ಆಗಿ
ಸೂಪರ್. ಇವತ್ತು ಮಗ ಮಗಳು ಜೀವನ ಚೆನ್ನಾಗಿದೆ ಇವತ್ತು.
ಮಗಳು ಚೆನ್ನಾಗಿದ್ದಾಳೆ, ನಮ್ಮಲ್ಲಿ ನಮ್ಮಲ್ಲೇ ಇದ್ದಾಳೆ, ನಮ್ಮಲ್ಲೇ
ಹ್ಞೂ ಹ್ಞೂ ಹ್ಞೂ
ಅವಳು ಆರಾಮಿದ್ದಾಳೆ. ಈಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ ಈಗ, ಹಾಗೆ teacher ಆಗಿ.
ಹ್ಞೂ ಸೂಪರ್. ಹ್ಞೂ
ಹಾಗಾಗಿ ನಮಗೆ ಬಹಳ ಖುಷಿ ಆಯ್ತು. ಇದಕ್ಕೂ ನಿಮ್ಮ ಇದು ಸರ್ವಿಸ್ಗಳನ್ನು ಅಪ್ರಿಶಿಯೇಟ್ ಮಾಡ್ಬೇಕು. ಎಷ್ಟೆಲ್ಲ ಹೆಲ್ಪ್ಗಳು ಇರುತ್ತೆ ಅಂತ ನಮ್ಗೆ ಇದೆಲ್ಲ ಗೊತ್ತಿರಲಿಲ್ಲ, ಈ ಫೀಲ್ಡೇ ಗೊತ್ತಿರಲಿಲ್ಲ ಅಂತ ಅನ್ನಿಸ್ತು.
ಹ್ಞೂ
ಯಾರು ಇಂಥ ಅನುಕೂಲಗಳು ಪಡ್ಕೋಬಹುದು, ಬರೆಯುವಂಥವರಿಗೆ ಒಂದು ಸುಲಭವಾದ ಮಾರ್ಗ
ಹ್ಞೂ
ಅಂತ ನನಗೆ. ಅದಕ್ಕಾಗಿ ನಿಮಗೆ ನಿಮ್ಗೆ ಅನಂತ ನಮಸ್ಕಾರಗಳು. ಹಾಗೂ ನಮ್ಮ ಇವ್ರಿಗೂ ಅಷ್ಟೇ, naveen ಅವ್ರಿಗೂ ಎಂತ ಒಂದು ಇದನ್ನ ಮಾಡ್ ಮಾಡ್ಕೊಟ್ರಲ್ಲ ಅಂತಿಲ್ಲ.
ಇಲ್ಲ. ಹ್ಞೂ ಸುಮಾರು
ನಾವು ತುಂಬಾ ಈಗ ಹೊಳೆ ಮುಳುಗಿದಾರನ್ನ ಎತ್ತಿಗೆ ಬಂದಂಗ ಆಗುತ್ತದು ಆ ತರ.
ಸೊ ಒಳ್ಳೇದಾಯಿತು ತಮ್ಮ ಜೀವನಕ್ಕೆ. ಏನೋ ಒಂದು ರೀತಿ ಒಂದು ಹೊಸದಾಗಿ ತೊಂದರೆನಲ್ಲಿ ಸಿಕ್ಕಾಕೊಂಡವ್ರನ್ನ ಹೊರಗಡೆ ಕರ್ಕೊಂಬಂದು ತಂದು.
ಹಾ ಮನಸ್ಸಿಗೊಂದು ನಮಗೊಂದು ನೆಮ್ಮದಿ ಸಮಾಧಾನ ಸಿಕ್ಕಿದಂಗಾಯ್ತು.
ಸೊ ಸೂಪರ್, ಒಳ್ಳೇದಾಯಿತು ಸರ್. ತಾವು ಅನುಭವ ನಮ್ಮ ನಮ್ಮ ಜೊತೆ ಶೇರ್ ಮಾಡಿದ್ರಿ. ಸೊ ನಿಮ್ಮ ಕುಟುಂಬ ಇದೇ ಥರ ಸೇಫ್ ಆಗಿರಲಿ, ಏನೂ ತೊಂದರೆ ಆಗ್ದಂಗೆ.
ಆಯ್ತು ಸರ್, ಆಯ್ತು ಸರ್, thank you sir.
so ರಕ್ಷಣೆ ಸಿಗಲಿ.
ಇದೇ ತರ ತಮ್ಮ ಸರ್ವೀಸಸ್ ಎಲ್ಲರಿಗೂ ಮುಂದುವರಿಲಿ. ನಮಗೆ ಬಹಳ ಖುಷಿ ಆಯ್ತು.
ಓಕೆ, ಸೂಪರ್.
ನಮಸ್ಕಾರ ಸರ್, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಸರ್, ನಮಸ್ಕಾರ. ಹೇಳಿ naveen ಅವರೇ, ಚಿಕ್ಕದಾಗಿ ಅವರದ್ದು ಯಾವ ಥರದ್ದು ಕೇಸ್?
ಅಣ್ಣ, ಇವ್ರಿಗೆ ಮದುವೆ ಆಗಿ ಒಂದು ಹದಿನೈದು ವರ್ಷ ಆಗಿದೆ.
ಹ್ಞೂ
ಮದುವೆ ಆದ ಹದಿನೈದು ವರ್ಷ ಆದಮೇಲೆ ಇವ್ರು teacher ಕೆಲಸ ಮಾಡ್ಬೇಕಾದ್ರೆ ಅವ್ನ ಗಂಡಗೆ ಏನೋ ಡೌಟ್ ಬಂದ್ಬಿಟ್ಟು ಡೈವರ್ಸ್ಗೆ ಅಪ್ಲೋಡ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಪ್ಲೈ ಮಾಡಿದಾಗ ಇವ್ರ ಮೇಲೆ ಇವರು ಯಜಮಾನ್ರಿಗೆ ಬೇರೆ ಒಂದು ಶಟಪ್ ಇತ್ತು.
ಓಕೆ.
ಅವ್ರ ಕಡೆಯಿಂದ ಇವ್ರಿಗೆ ಬುದ್ಧಿ ಸ್ತಂಭನ ಮಾಡಿದರು.
ಹ್ಞೂ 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 ಪ್ರಯೋಗ ಆಗಿತ್ತು.
ಪ್ರಯೋಗ ಅಂದರೆ ಬುದ್ಧಿ ಸ್ತಂಭನ ಅಂದರೆ ಹಿಂದ್ಗಡೆ ಮೆದುಳಲ್ಲಿ ಎರಡು ಇದು ಇರ್ತವೆ ನಮಗೆ ಚಿಕ್ಕ ಮೆದುಳು, ಅಲ್ಲಿಗೆ ಸ್ತಂಭನ ಮಾಡಿರ್ತಾರೆ ಗೊಂಬೆ ಪ್ರಯೋಗ ಮಾಡಿ
ಹ್ಞೂ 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 ಅದಕ್ಕೆ ಇವರು ಮಂಕಾಗಿದ್ದರು.
ಮಂಕಾಗಿರ್ತಾರೆ. ಇದು ಏನು ಏನು ಈ ಪ್ರಯೋಗದಿಂದ ಏನಾಗುತ್ತೆ ಅಂದರೆ ಅಣ್ಣ, ಅವ್ರಿಗೆ ತಲೆನೇ ಓಡಲ್ಲ.
ಹ್ಞೂ ಹ್ಞೂ
teacher ಮಕ್ಕಳಿಗೇ ವಿದ್ಯೆ ಹೇಳ್ಕೊಡ್ತಾರೆ.
ಹೌದು.
ಅಂಥವ್ರಿಗೆ ಈ ಥರ ಪ್ರಯೋಗ ಮಾಡಿದಾಗ ಏನಾಗುತ್ತೆ, ಇವರು ಬಾಡಿಲಿ ಚಕ್ರದಲ್ಲಿ ನೆಗೆಟಿವ್ ಎನರ್ಜಿ ಮಾಡೋವಂಥ ಗ್ರಾಫ್ ಇದಿರುತ್ತೆ, ಎಳೆಯೋಂಥ ಶಕ್ತಿ ಕ್ರಿಯೇಟ್ ಮಾಡಿರ್ತಾರೆ ಆ ಗೊಂಬೆಗೆ.
ಹ್ಞೂ
ಆ ಗೊಂಬೆ ಎಲ್ಲಿರುತ್ತೆ ಅಲ್ಲಿ ಗಂಟ ಇವ್ರಿಗೆ ಅದು ಪ್ರಭಾವ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅದು ಬೀಳ್ತಾ ಇರ್ತದೆ.
ಹ್ಞೂ ಹ್ಞೂ
ಸೂರ್ಯ ಉದಯ ಸೂರ್ಯ ಮುಳುಗೋ ಟೈಮಲ್ಲಿ, ಉದಯ ಆಗೋ ಟೈಮಲ್ಲಿ ಇವ್ರಿಗೆ ಆ ದೇಹದಲ್ಲೇ ನಮ್ಮ ಪ್ರೊಡ್ಯೂಸ್ ಆಗ್ತಾ ಇರ್ತದೆ ನೆಗೆಟಿವ್ ಎನರ್ಜಿ.
ಹ್ಞೂ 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 ಹ್ಞೂ
ಅದರಿಂದ ಅವ್ರಿಗೆ ಮಂಕ್ತನ ಹೊಡೆದಾಗ ನಮ್ಗೆ ಈ ಥರ ಕಾಲ್ ಮಾಡಿದ್ರು, ಈ ಥರ ಆಗಿದೆ ಅಂದಾಗ ಚೆಕ್ ಮಾಡಿ ನೋಡಿದಾಗ ಅವ್ರ ಯಜಮಾನ್ರನ್ನೇ ಕೆಲಸ ಕೊಟ್ಟಿದ್ದು ಇವ್ರಿಗೆ.
ಓಕೆ, ಅಂದರೆ ಯಜಮಾನರು ಮತ್ತು ಇನ್ನೊಬ್ಬರು ಅವರು ಸೊ ಸೇರ್ಕೊಂಡು ಮಾಡಿದ್ದು.
ಹುಡುಗಿ ಸೇರ್ಕೊಂಡು ಮಾಡಿರೋದು ಕೆಲಸ.
ಹ್ಞೂ
ಹಂಗಾಗಿ ಅದನ್ನು ನಾವು ಒಂದು ಎರಡು ಅಮಾಸೆ ಒಂದು ಪೌರ್ಣಮಿಲಿ ಕ್ಲಿಯರ್ ಮಾಡಿಕೊಟ್ಟು ಮಾಡಿದ ತಕ್ಷಣವೇ ಅವ್ರಿಗೆ ರಿಲೀಸ್ ಆಗೋಯ್ತು.
ಹ್ಞೂ
ಅಲ್ಲಿ ಅಲ್ಲಿರುವಂಥ ನೆಗೆಟಿವ್ಗಳನ್ನ ಅವ್ರ ಮನೇಲಿ ಏನೇನು ಕವರ್ ಮಾಡ್ಕೊಂಡಿದ್ದೋ, ಇವ್ರು ಪೂಜೆಗಳು ಮಾಡಲ್ಲ ಸರಿಯಾಗಿ ಮನೇಲಿ.
ಸೂಪರ್. ಹ್ಞೂ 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 ಹ್ಞೂ
ನಾವು ಹೇಳ್ಕೊಟ್ಟಿರ್ತೀವಿ ಈ ಥರ ಪಾಸಿಟಿವ್ನಾಗಿರಬೇಕು ಯಾವಾಗ್ಲೂ ಅಂತ.
ಹ್ಞೂ
ಇದೆಲ್ಲ ಮಾಡಾದ್ಮೇಲೆ ಅವ್ರಿಗೆ ಒಳ್ಳೆ ರಿಸಲ್ಟ್ ಬಂದಿದೆ.
ಹ್ಞೂ
ಹಾಗಾಗಿ ಮಾತಾಡ್ಸಿದ್ದೀನಿ, ತುಂಬ ಚೆನ್ನಾಗಿದ್ದಾರೆ ಇವಾಗ. ಅದೇನೇ ಅವರು ಕೋರ್ಟ್ ಕೇಸ್ ನಡೀತಾ ಇದೆ, ಅದರಿಂದ ಇವಾಗ ಏನು ನಾವು ಅವ್ನು ಪ್ರಯೋಗ ಮಾಡಿ ಬಿಟ್ಟಿದ್ನಲ್ಲ ಅದನ್ನು ಹಂಗೆ ಅವನಿಗೆ ವಾಪಸ್ ಕಳಿಸಿದ್ದೀವಿ.
ಹ್ಞೂ
ಕಟ್ಬಿಟ್ಟು ಗಂಟು ಕಟ್ಟಿ ವಾಪಸ್ ಕಳಿಸಿದ್ದೀವಿ.
ಹ್ಞೂ ಹ್ಞೂ
ಅವನು ಅದು ಇಕ್ಕೊಂಡವನೆ, ಎಲ್ಲರ ತಾವು ಎಗರಾಡ್ತವನೆ, ಅದೆಲ್ಲ ನ್ಯೂಸ್ ಬಂದಿದೆ, ಅದೇನು ಹೇಳಲಿಲ್ಲ ಇವರು.
ಹ್ಞೂ ಓಕೆ.
ಅವರು ಅವರ ಮಗಳು ಫೋನ್ ಮಾಡಿ ಹೇಳಿದರು ನಮಗೆ, ಹಿಂಗೆ ಯಾವುದೇ ಥರ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಮಾಡ್ಬೋದಣ್ಣ, ಮ್ಯಾಟ್ರ್ ಏನು ಅಂತ ಗೊತ್ತಾಗಬೇಕು.
ಹ್ಞೂ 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 ಮತ್ತು ವಾಪಸ್ ಇವರಿಬ್ಬರಲ್ಲೂ ಒಂದಾಗ್ತಾರಾ, ಒಂದಾಗೋ ಥರ ಏನಾದರೂ ಮಾಡಿದ್ದಾರೆ ಮಾಡಬೇಕಾ ಇಲ್ಲ ಯಾವ ಥರ ಇವಾಗ?
ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡೋಕ್ಕೆ ಹೇಳಿದ್ದೀವಣ್ಣ, ಒಂದೇ ಸತಿ ಕೈ ಇಕ್ಬಾರ್ದು ಯಾವುದನ್ನು, ಗೊತ್ತಾಗುತ್ತೆ ಅವ್ರಿಗೆ ಜೀವನಕ್ಕೆ.
ಹಾಂ. ಹ್ಞೂ ಹ್ಞೂ
ತಿರ್ಗಾ ಮತ್ತೆ ಏನಾರು ಅವ್ರು ಮಾಡಿಬಿಟ್ರೆ, ಆದ್ರೂ ಸೇಫ್ಟಿ ಮಾಡಿದ್ದೀವಿ, ಯಾರು ಏನು ಮಾಡೋಕ್ಕಾಗಲ್ಲ, ನಾವು ಇರೋ ಗಂಟ ಆಂಜನೇಯ ಸ್ವಾಮಿದು ಆಶೀರ್ವಾದ ಇರೋ ಗಂಟ ಯಾರೂ ಏನು ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಆದ್ರೂ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಲಿ ಅಂತ ಬಿಟ್ಟಿದ್ದೀವಿ. ವೆಯ್ಟ್ ಆದಮೇಲೆ ಏನು, ವೆಯ್ಟಿಂಗ್ ಆದಮೇಲೆ ಏನು ಬರುತ್ತೆ ರಿಸಲ್ಟ್ ನೋಡ್ಬಿಟ್ಟು ಆಮೇಲೆ ಅವ್ರಿಗೆ ಹೇಳಬೇಕು ಯಾವ ಥರ ಹೆಂಗೆ ಮಾಡಬೇಕು ಅನ್ನೋದು.
ಸೊ ವಾಪಸ್ ಅವ್ರು ಸೇರೋದು ಬೇಡ, ಸೇರೋದನ್ನು ರೆಡಿ ಮಾಡಬೇಕಾಗುತ್ತೆ.
ಹೌದು, ಇವಾಗ ಅವ್ರು ಹೆಂಗೆ ತಲೆ ಉಪಯೋಗಿಸಿ ಮಾಡಿರ್ತಾರೆ, ನಾವು ಅದೇ ಥರನೇ ಏನು ಮ್ಯಾಟ್ರ್ ಅಂತ ತಿಳ್ಕೊಂಡು ಮಾಡಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತಣ್ಣ.
ಹ್ಞೂ
ಇಲ್ಲಾಂದರೆ ಸುಮ್ಮನೆ ಏನೋ ಪ್ರಾಬ್ಲಮ್ಗೆ ಏನೇನೋ ಮಾಡಿದ್ರೆ ದುಡ್ಡು ವೇಸ್ಟ್ ಆಗುತ್ತೆ.
ಹ್ಞೂ ಸೊ ಸೊ ನಿಧಾನ ಆದರೂ ಸಕ್ಸಸ್ ಮಾಡಬೇಕು ಜೀವನ.
ಹಾಗಾಗಿ ಹೌದು, ಯಾರೇ ಇವಾಗ ನಮ್ಮ ಹತ್ರ ಬರ್ತಾರೆ, ಅವ್ರ ಜೀವನದಲ್ಲಿ ಕಷ್ಟ ಇದೆ ಅಂದರೆ ಕಷ್ಟ ಬಂದಾಗಲೇ ರಾಯರ ಹತ್ರಕ್ಕೆ ಬರೋದು ಎಲ್ಲರೂ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಮ್ಮ ರಾಯರು ಏನು ನಮಗೆ ಬುದ್ಧಿ ಕೊಟ್ಟಿರ್ತಾರೆ, ಅವ್ರ ರಾಯರು ಏನು ಫಾಲೋ ಮಾಡಿದ್ದಾರೆ, ಅದೇ ತತ್ವದಲ್ಲಿ ನಾವು ಆಂಜನೇಯ ಸ್ವಾಮಿ ಜ್ಞಾನ ಏನು ಕೊಡ್ತಾರೆ ಅದೇ ಜ್ಞಾನದಲ್ಲಿ ಮಾಡೋವಂಥ ಕೆಲಸಗಳು ಇವೆಲ್ಲ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಒಬ್ಬರು teacher ಅವರು ಕೂಡ ಎಷ್ಟೋ ಜನ ಮಕ್ಕಳಿಗೆ ಪಾಠ ಹೇಳ್ಕೊಡೋರು, ಮಂಕಾಗಿ ಒಂದು ಕಡೆ ಕುತ್ಕೊಳ್ಳೋರು ಮನೆಯಲ್ಲಿ ಅಂತ ಅವ್ರ ತಂದೆಯವರು ಹೇಳೋರು. ಸೊ ಅದು ಏನಕ್ಕಾಗೈತೆ ಅನ್ನೋದು ಅವ್ರ ಗಮನ ಇರಲಿಲ್ಲ. ಯಾಕಂದರೆ ಅವ್ರಿಗೆ ಈ ಫೀಲ್ಡ್ ಯಾವ ಥರ ಇದೆ, ಈ ಥರ ಮಾಡ್ಬೋದಾ, ಇದೆಲ್ಲ ಗೊತ್ತಿರಲಿಲ್ಲ ಅಂತೆ ಅವರೇ ಹೇಳಿದ್ರು, ಇವೆಲ್ಲ ನಮಗೆ ಗೊತ್ತಿರಲಿಲ್ಲ ಅಂತ. ಬಟ್ ಅಚಾನಕ್ಕಾಗಿ ನಮ್ಮ ಒಂದು ವಿಡಿಯೋ ಸೊ ಅವರನ್ನು ಎಚ್ಚರಿಕೆ ಮಾಡಿ, ಸೊ ಇವತ್ತು ಅವರು naveen ಅವ್ರನ್ನ ಸಂಪರ್ಕ ಮಾಡಿ ಮತ್ತು ಅವ್ರ ಮೇಲೆ ಏನಾಗಿತ್ತು ಪ್ರಯೋಗ ಅದನ್ನು ಕ್ಲಿಯರ್ ಮಾಡಿಕೊಟ್ಟು ಇವತ್ತು ಅವರು ಆರಾಮ ಆರಾಮಾಗಿದ್ದಾರೆ. ಕ್ಲಾಸ್ ಟೀಚಿಂಗ್ ಕ್ಲಾಸ್ಗಳು ಮತ್ತೆ ಅವರು ಶುರು ಮಾಡಿದ್ದಾರೆ. ಸೊ ಒಂದು ರೀತಿ ಅವ್ರಿಗೇನು ತೊಂದರೆ ಆಗಿತ್ತು ಅದರಿಂದ ಹೊರಗಡೆ ಬಂದವ್ರೆ. ಸೊ ಇನ್ನೂ ಆ ಕುಟುಂಬ ಸರಿ ಹೋಗೋದೈತೆ, ಅವ್ರ ಗಂಡ ಮತ್ತೆ ವಾಪಸ್ ಸೇರಬೇಕು. ಸೊ ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಮಾಡಿಕೊಡ್ತೀನಿ ಅಂತ naveen ಅವ್ರು ಹೇಳ್ತಾವ್ರೆ. ಸೊ ಅದು ಆಗಲಿ, ಆ ಕುಟುಂಬ ನೆಮ್ಮದಿಯಾಗಿರಲಿ ಅಂತ ನಾವು ಭಾವಿಸ್ತೀವಿ. ಈ ಥರದ್ದು ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.